ಹೊಲ್ದಾರು ಬಂದ್ರೆ ಸುಮ್ಮನೆ ಬಿಡ್ತಾರಲ್ಲ, ಒದಿತಾರೆ. ನಿಮ್ಮ ಅವನ ಎಸ್ಕೊಳ್ಳ ಈ ಕಡೆ. ಅದು ಅದನ್ನ ಅದನ್ನೇ ಅದ ಕಡೆ ಪಟ್ಲಿ ಮರಿಯೋ, ಹಣ್ಣು ಮರಿ ಹಣ್ಣು ಮರಿಯಾ ಬಾಸರ್ಕ ನೆಸ್ಕೊಳ್ಳ. ನಿಮ್ಮ ಹೇಳಿದ್ ಕೇಳಲ್ಲ. ಎರಡು ಸರಿ ಮಗ್ ಬಿಟ್ಟೈತೆ ಮಗ್ ಬಿಟ್ಟೈತೆ ಅಂತ ಅದು ನಿನ್ನೆ ಒದೆಯೋದು. ನಾನೇ ಈ ಕಡೆ ಬರ್ತೀನಿ, ಎಸ್ಕೊಳ್ಳ ಐತೆ ಆಟ್ಕೊಳ್ಳಂದ ಹೇಳಿ ಸಾಲದೇನಪ್ಪ ಹೋಗತ್ತ.
ಏ ಹೋಗ್ ತಾತ, ಅವು ಬಗ್ಗಲ್ಲ ಕುರಿ ಬದಿಗೆ ಓಡ್ತವೆ ಅಲ್ಲತ್ತಿ ಕಡಿಕೆ ಹೋಗು, ನನ್ನ ಕೈಲಿ ಆಗಲ್ಲ. ನೀನು ನಮ್ಮ ಬರಲ್ಲ ಅಂದ್ರೆ ಕೇಳಲ್ಲ. ಸ್ಕೂಲ್ಗೆ ಹೋಗ್ತೀನಿ ಅಂದ್ರೆ ಇವತ್ತೊಂದಿನ ಬಾ ರಜಾಕಿ, ನಿಮ್ಮ ಅಪ್ಪಿಲ್ಲ ಎಲ್ಲ ಹೋಗ್ಯಾನೆ ಅಂತ ಹೇಳ್ತೀಯ. ನನಗೆ ಆಗಲ್ಲ ಕಣಜ, ಅವು ಬಗ್ಗಲ್ಲ ಕುರಿ ಓಡ್ತವೆ.
ಎಲ್ಲಿ ಎಸ್ಕೊಳ್ಳ ಅಂದ್ರೆ ಕೇಳಲ್ಲ ಅನ್ನೋದು ಹಾಳಾಗೋಗ. ಈಗ ಹೊಲ್ದಾರ್ ಬಂದ್ರೆ ಸ್ಕೂಲ್ಗೆ ಹೋಗ್ತಾರೆ, ಇದಕ್ಕೆ ಹೋಗ್ತಾರೆ ಅಂತ ಕೇಳ್ತಾರೆ. ಹೋದ್ರೆ ಒಂದು ಕುರಿ ಹೋದ್ರೆ ಹೋಯ್ತು ಹೋಯ್ತಿ ಪಂಚಾಯತಿ ನ್ಯಾಯ ಪಂಚಾಯತಿ ಮಾಡ್ತಾರೆ. ಹ್ಞೂ ಹ್ಞೂ ಹೇಳಿ ಕೇಳಲ್ಲ ಇದು. ಹೋಗತ್ತಾಗೆ ನನ್ನ ಕೈಲಿ ಅಲ್ಲೇ ಓಸು ಕಟ್ಟಿ ಒಬ್ಬನೇ ಹೊಡ್ಕೊಂಬಕಾಗತ್ತೆ. ಅಯ್ಯೋ ದೇವ್ರೇ, ಯಾವ ಇವನ ಅವಾಗ ಇಬ್ಬರೇ ಬಂದವರು ನಂಗೆ ಆಗ್ತೈತೆ ಅವ್ರು ಮನೆಯಾಗೆ. ಹಾಂ, ಅವಜ್ಜಿ ಹಿಟ್ಟು ತಗೊಂಬತ್ತೀನಂತು ಅದು ಕಾಣಲ್ಲ, ನೀರು ಇಲ್ಲ. ಬೇಡಪ್ಪ ನನ್ನ ಕೈಲಂತೂ. ಇನ್ನೊಬ್ಬ ಬಂದ. ಹಾಂ, ಏ ಓಸನ್ ಕುರಿ ಅದು ಮುಂದಿನ ಕುರಿ ಆಳು ಕುರಿ ಯಾರು ಗೊತ್ತದ ತೆಗಿ.
ಅಜ್ಜ ಏನ್ ಅಟ್ಲ ನೋಡ್ತಾ ಇದೀಯಾ? ಹುಡ್ಗನ್ ಮೇಲೆಲ್ಲ ಬಿಟ್ಟು ಆ ಇವಳು ಎತ್ಲ ಅಂತಂದೇಳಿ ಏನ್ ನೋಡ್ತಾ ನಿಂತ್ಕೊಂಡಿದೀಯ? ಇಟ್ಟುಂಡು ಬಂದಿದೀಯ, ಇನ್ನ ಏನ್ ನೋಡ್ತಿದೀಯ? ಹೊಡ್ಕೋಬೇಕಾಗಲ್ವೇ? ಹಂಗ್ ಹಿಡ್ದ್ ಕಡಿಕೆ ಹೊಡ್ಕೊಂಡೋಗದ ಹೊಲ್ದ ಮಾರಿಗೆ ಬಂದಿದ್ಯಾ, ಅವ್ರು ಸುಮ್ಕಿರ್ತಾರೆ.
ಎಲ್ಲಿ ಕಣಜೆ ಬಾಯ್ ಮಾಡ್ತೀವಿ ತಾಳ ನಾರಿ ಯಾತ್ರ ಬತ್ತು ಅಂತ ನಾನು ನೋಡ್ತಿದ್ದೀನಿ. ಈ ಎಸ್ಕೊಂಬರಜ್ಜಿ ನೀನೇ ಬಂದಿಯಾ? ಅಯ್ಯೋ ದಾಳ ಇವಾಗಲೇ ಬರೋದು, ಉಂಡು ತಿಂದು ತೊಳ್ದಿಕ ಬಿಸಾಕ ಬರೋದು ಬಿಟ್ಟು ಕುರಿಯರು ಕೇಳ್ತಾರೆ ಹೊಲ್ದಾರು. ಹಾಂ, ಅಯ್ಯೋ ದೇವ್ರೇ, ನಾನು ಗೊತ್ತು ನೋಡಿ ತೀರೈತೆ ಹಿಂಗಾದ್ರೆ ಹಂಗಮ್ಮೆ. ಇವು ಯಾವಾಗ ಕುರಿ ಮೇಯ್ದೆ ಹಂಗೆ ಯಾತೈತೆ ಮೇವು ಆ ಕಡೆ ಹೋಗ ಹೋಗೋದಾಯ್ತು ಹೊಲ್ಸಿದ್ದಾಗೆ ಹಿಂಗೆ ಮೇವು ಅಂತ ನಾನು ಹೊಡ್ಕೊಂಬಂದ್ರೆ ನೀನು ನನ್ನೇ ಗಲಾಟೆ ಮಾಡ್ತೀಯಾ? ಹೋಗತ್ತಾಗೆ. ಹಾಂ ಹಾಂ, ನೀರು ಬರೋಕೆ ಬಂದಾಳೆ ಇವಳು ಯಾತನೇ ಇಟ್ಟ ನೀರು ತರೋದು ಬಿಟ್ಟು. ಅಯ್ಯೋ ದೇವ್ರೇ, ಆ ಹುಡುಗ ನೋಡಿ ಹಂಗೆ ಮಾಡ್ತೈತೆ.
ಯಾತೆ ತದ್ದ ನೀನು ಮನೆಗೆ ತರಕ್ಕೆ ಯಾತಂದಿಕ್ಕಿದ್ಯಾ? ಯಾತನ ತಂದಿಕ್ಕಿದ್ರೆ ತಾನೇ ತರೋದು. ದುಡ್ಡೆಲ್ಲ ಅಲ್ಲಾಡಿಸ್ಕೊಂಡು ಜೋಬ್ನಕ್ಕೆ ಬಿಟ್ಕೊಂತೀಯಾ? ಆ, ನಮ್ಮನ್ನ ಯಾತನ ತರಕ್ಕಿಲ್ವೇ ಅಂತ ಅಂತೀಯ. ಆ ಹುಡ್ಗನ್ ಬೇರೆ ಕರ್ಕೊಂಬಂದಿದ್ಯಾ, ದುಡ್ಡು ಕೊಟ್ಟು ಬರೋಣ ತಾಂಬತ್ತಿದ್ದೆ ಯಾತನ ತಿಂಬಕ್ಕೆ. ಆ ತಿಂಬಕ್ ತಾಂಡು ನೀರ್ ತಾಂಡು ಕಾಪಿ ಪಪ್ಪಿ ಕಾಸ್ಕೊಂಡು ಯಾತನ ತಾಂಬತ್ತಿದ್ದೆ. ಅವ್ಳು ಬಂದೈತಲ್ಲ ಅಂತ ದುಡ್ಡು ಮಾತ್ರ ಜೋಬ್ನ ಕಿಲೆ ಬಿಟ್ಕೊಂತೀಯಾ, ಅದಿದು ತರಕ್ಕಿಲ್ಲ ಅಂತ ಜೋರ್ ಮಾಡ್ತೀಯ. ಇಲ್ಲಿ ಇಲ್ಲಿ ಯಾರು ತರ ಇದ್ದಾರೆ? ಓ ನಾನು ಏನ್ ಮಾಡ್ತಾರ ನೋಡೋಣ ಅಂತಂದೇಳಿ ಬಂದು ಇಲ್ಲೇ ಇದ್ದಾರೆ ಅಂತಂದ. ಯಾರನ್ನ ಕೇಳ್ದೆ, ನಮ್ಮ ಅಜ್ಜನ ಹುಡುಗ ಎಲ್ಲೇ ಇದ್ದಾರೆ ಅಂತಾನ. ಆಗ ಅಲ್ಲಿ ರಂಗಾಜರು ಅಲ್ಮಾರಿಗಿದ್ರು ಅಂತಾನ. ನಾನು ಬಂದ್ರೆ ನೋಡೋಣದಲ್ಲಿ ಅಂತಂದೇಳಿ ನೀನು ಯಾತತ್ತ ಹೇಳ್ತೀಯ? ಹೋಗ್ ಹೋಗ್ ಸುಮ್ಮನೆ, ನಮ್ಮ ತಗಲೈತೆ ದುಡ್ಡು ಪಡಿ ಇಲ್ಲ. ನೀನ್ ಮಾತ್ರ ನಿನ್ ದುಡ್ಡು ಎಲ್ಲ ನೀನಿಕ್ಕೆ ಅದಿದು ತರಕ್ ನನ್ಗೆ ಹೇಳು. ಅಜ್ಜಿ ಹೊಟ್ಟೆ ಹೋಗಜ್ಜಿ, ನಾನು ಸ್ಕೂಲ್ಗೆ ಹೋಗ್ತೀನಂದ್ರೆ ಕೇಳಲಿಲ್ಲ. ಇವತ್ತೊಂದು ನಿಮ್ಮ ಅಪ್ಪ ನಿಮ್ಮ ಅಮ್ಮಯ್ಯ ಎಲ್ಗೋ ಹೋಗ್ಯಾರ ಬಾ ಅಂತ ಕರ್ಕೊಂಬಂದು ನನಗೆ ಹೊಟ್ಟೆ ಸಿತಾವ ಅಜ್ಜ ಅಯ್ಯೋ ಅನ್ಸ್ತಾನೆ. ಹೋಗ ಕುರಿ ಬೊಗ್ಗಲ್ಲ ನನ್ನ. ಹ್ಞೂ ಅವಜ್ಜ ಸುಮ್ಮ ಕುಕ್ಕ ನಿಂತ್ಕೊಂತಾನೆ. ನನ್ನ ಹೋಗಿ ಅತ್ಲಾಗ ಹೋಗಿ ಹೊಡ್ಕೋಗು, ಇತ್ಲಾಗ ಹೋಗಿ ಹೊಡ್ಕೋಗು ಅಂತ ಕಾಲೆಲ್ಲ ನೋಯ್ತಾ. ಹೋಗಜ್ಜಿ, ನಾನು ನಾನು ಹೋಗ್ತೀನಿ ಮಂತಕ್ಕೆ ಹೋಗು, ಅವರೆಲ್ಲ ಆಡ್ತಿರ್ತಾರೆ ಹುಡುಗರು, ನಾನು ಹೋಗ್ತೀನಿ, ನೀವು ಕಾಯಿರಿ.
ಏನಿರಜ ಇವತ್ತು ನೀವು ಬಂದಿದ್ದೀರಾ? ಗಂಡ ಏನ್ತೀನು ಕುರಿಯಕ್ಕೆ ಅವ್ರ ಎತ್ತಾದ್ರು ಮಗ ಸೊಸೆ ಇವತ್ತು ನೀವು ಬಂದಿದ್ದೀರಾ? ಹುಡುಗ ಬೇರೆ ಅಲ್ಲಿ ಮನೆ ಕಡೆಗೆ ಹೋತು. ಆ ನಾವಿಲ್ಲೇ ಇದ್ದೀರಾ, ನಮ್ಮದ್ರಕ್ಕೆ ಹೆಂಗೆ ಮಂದೆ ಪಂದೆ ಹಾಕ್ತೀರಾ ಅಂತಂದು ಹೇಳಿ ಕೇಳೋಣಂತ ಬಂದ್ವಪ್ಪ. ಆ, ಇಲ್ಲೇ ಇದ್ದೀರಾ, ನಾಳೆಗೆ ಹಾಕ್ತೀರಾ ನಮ್ಮದ್ರಕ್ಕೆ ನೀವು ಕುರಿ ಮಂದೆನೆ?
ಏನಪ್ಪ ಮಳೆ ಮುಗಿಲು ಸೇರೈತೆ, ನಾವು ಮೇವಿಲ್ಲ ಏನಿಲ್ಲ ಕಣಪ್ಪ, ನಾವು ಕಟ್ಕೊಂಡು ಬೇರೆ ಕಡೆಗೆ ಹೋಗ್ತೀವಿ. ಹುಲ್ಲಿಲ್ಲ ಏನಾನ ಹುಲ್ಲಿದ್ರೆ ಹೇಳು, ಮೇ ಮೇಯ್ಸ್ಕೊಂಡು ಯಾತನ ಇದ್ದಿದ್ರೆ ಚಡೆ ಸಪ್ಪ ಅಂತದ ಕುರಿ ಮರಿಗೆ ಆತು ಇಲ್ಲ. ನಾವು ಓಟು ಇವು ಆಗ್ತವೆ ಹತ್ರವ ಏ ಕಮರ್ ಸೊಪ್ಪು ಕಡ್ದಿಕ್ಕಿರೋ ತಿಂಬಲ್ಲ ಮಾಡಲ್ಲ, ಎಲ್ಲ ಹೊರಗೆ ಹೋಗ್ತಾವೆ ಕಣ ಮರೆಯ. ಆಡಲ್ಲ ನಾನೆಲ್ಲ ಕತ್ಲೆಲ್ಲ ಆಡಲ್ಲ ಕರಿತಂಗಾಗ್ಯವೆ. ಇಲ್ಲ ಸ್ವಾಮಿ ನಾವಾಗಲ್ಲ, ಎಲ್ಲ ಹೇಳು ಮುಂದೆ ಹೊಟ್ಟಿಗೆ ಹೋಗ್ತೀವಿ ಯಾವ ನಾನು. ಹಾಂ.
ಆ ಇವತ್ತು ಜಾವ್ರಕ್ಕೆ ಇವ್ರಕ್ಕಾದ್ರೆ ಮಂದಿ ಆಗ್ತಾನೆ, ನಮ್ಗಾದ್ರೆ ಹಿಂಗೆ ಹೇಳ್ತಾನೆ. ಆ ಕುರಿ ಪಿಚ್ಕೆಗೆ ಬತ್ತೈತಿ, ಸುಮ್ಮನಿರು. ನೀ ಏನು ಮಸ್ತಾಗೆ ದುಡ್ಡಿಕೆನೆ ಇದ್ರ ಮಾಡೋಕ್ಕಾಗಲ್ವೇ? ಆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಾನೆ ಇವಜ್ಜ.
ನಿಮ್ಗೇನು ದುಡ್ಡಿಗೆ ಬರವಪ್ಪ, ಮಸ್ತ ದುಡ್ಡಿಗೆ ಏನೈತಿ, ನೀವೇನು ನಾಟಕ ಹೊಡಿತೀರ ಅನ್ಬೇಡ. ಎಲ್ಲ ಅಕೌಂಟ್ ಹಾಕಿಕೊಂಡು ದುಡ್ಡ ಕುರಿಯರ್ಗಿದ್ದೊಟ್ಟು ಅದೇ ಇನ್ನು ಯಾರಿಗಿಲ್ಲ. ಹೊಲ ಮಾಡೋದು ನಾವು ಸುಮ್ಮನೆ ಮಾಡೋದೇನೆ, ಸುಮ್ಮನೆ ಮಾಡೋದೇ. ಹೊಲ್ದಾಗೆ ಯಾತದ ಅದೇ ಇಲ್ಲ. ನಿಮ್ಮ ತ ಕುರಿಯ ಮಂದೆ ಬಿಡಿಸ್ತೀವಿ, ಮಳೆ ಮುಗ್ಲಿಸ್ತೈತಿ. ನೀವು ಹೆಂಗೆ ಅಡವಿ ಒಂದು ಮಡ್ಗಿನ ನೀರು ದುಡ್ಡು ನೋಡ್ತಿರ್ತೀರ, ಆರು ತಿಂಗಳಿಗೂ ಮೂರು ತಿಂಗಳಿಗೂ ಎರಡು ಮೂರು ಸಲ ಮರಿ ಮಾರ್ತೀರ. ಹಾಂ, ನೀವೇ ಹಿಂಗೆ ಬರಕರೆದ್ರೆ ನಮ್ಮಂತರ ಪಾಡೇನು ನೋಡಿ, ನಾವು ಬಂಡವಾಳನೆಲ್ಲ ಹಾಕ್ತೀವಿ. ಈಗ ಮಳೆ ಬತ್ತೈತಿ ಅಂತಂದೇಳಿ ನಮ್ಮ ಪಾಡೇನು? ಹಬ್ಬಬ್ಬಬ್ಬ, ನೀವೊಂದು ಬರ ಕರಿತೀರ ಅನ್ಬೇಡ.
ಸುಮ್ಕಿರ್ಗೌಡ್ರೆ, ನಾವು ಕುರಿಗೆ ಔಷಧಿ ಅದೆಲ್ಲ ಹಾಕ್ಬೇಕು, ಮೇವು ಕೊಂಡ್ಕೋಬೇಕು, ಕೂಳೆ ತಗೋಬೇಕು, ಎಲ್ಲ ತಗೋಬೇಕು. ಯಾತುಟುತ್ತೆ ಮೊದ್ಲಂಗೆ ಮಳೆಗಾಲಿಲ್ಲ, ವಿಶೇಷವಾಗಿ ಮಳೆಗಾಲಿಲ್ಲ ಕಣ ಗೌಡ್ರೆ. ಹಂಗಿದ್ದಿದ್ರೆ ನಾವು ಮೊದಲು ಏನು ರೂಪಾಯಿ ಎಂಟಣಿಗೆಲ್ಲ ಮಂದೆ ಹಾಕ್ತಿದ್ವಿ ಕಣ್ಗೌಡ್ರೆ. ಏನು ಒಂದು ಎರಡು ದಿವಸ ನಾವು ಫ್ರೀಯಾಗಿ ಬಿಟ್ಟು ಹೋಗ್ತಿದ್ವಿ ನಿಮ್ಮಂತರ್ದಾಗೆ. ಯಾಕಂದ್ರೆ ಮೇವಿದ್ರೆ ಹೇಳು, ಮೇವಿದ್ರೆ ತಿರೊಂದಿನ ಹೆಚ್ಚಾಗಿ ಬಿಟ್ಟು ಹೋಗ್ತೀವಿ. ನಮಗೂ ಕಷ್ಟ ಐತೆ ಕಣ್ಗೌಡ್ರೆ, ನಾವು ಪಡು ಹೋಗ್ತಿದ್ವಿ. ಯಾವ್ದೋ ದೇವ್ರು ಅಂತಂದೇಳಿ ಬಂದ್ವ್ಯಾ, ಅದಕ್ಕೆ ಒಂದು ಎರಡು ದಿವಸ ಇದ್ದೇ ಹೋಗೋಣ ಅಂತಂದೇಳಿ ಇಲ್ಲೇ ಸೇರ್ಕೊಂಡಿದ್ದೀವಿ. ಹಾಕ್ತೀವಿ ಹೇಳ್ಗೌಡ್ರೆ, ಯಾಕಂದ್ರೆ ಮೇವಿದ್ರೆ ನೋಡು ಒಂದೇಟು. ಮತ್ತೆ ಮನೆಗೆ ಎಲ್ಲ ಬಂಡಾಟ ಕಣ್ಗೌಡ್ರೆ, ದುಡ್ಡಿಂದು ಬಲು ಬರ್ ಬಂದ್ಬಿಟ್ಟೈತೆ. ಯಾಕಂದ್ರೆ ಇಟ್ಟು ನೋಡ್ಕೆ ಗೌಡ್ರೆ. ಮ ನಮಗೂ ವಯಸ್ಸಾತು. ಮೊದಲು ಆಳು ಕಾಳು ಬರೋರು, ಯಾರನ್ನ ಮರಿ ಕುರಿ ಬಿಟ್ರೆ ಒಂದು ವರ್ಷ ತನಕ ಎಲ್ಲನ ಕಾಯರು. ಈಗ ಊರು ತಿರುಗಿರು ಒಂದು ಆಳು ಬರಲ್ಲ. ಮನೆಗೆ ನಾವು ಹುಡುಗರು ಮಕ್ಕಳು ಪಾಟ್ ಬಿದ್ರೆ ಕಣ್ಕೊಡ್ರಿ ಎಲ್ಲ ಕಷ್ಟ ಅನಗ ನೋಡು. ನಾವು ಹುಡುಗರು ಮಕ್ಕಳು ಬಿಟ್ಟು ಪಡು ಹೋಗ್ತೀವಿ, ಆ ಓದಕ್ಕೆ ಅಂತ ಹೋಗ್ತವೆ, ನಾವು ಯಾರ ಮನೆಗನ ಇರ್ಸೋಗ್ತೀವಿ. ಹಿಂಗೆ ಆಳಪ್ಪ ಮಕ್ಕಳು ನೋಡಂಗಿಲ್ಲ, ಯಾರು ನೋಡಂಗಿಲ್ಲ. ಸತ್ಯಣ್ಣನಾದ್ರೂ ಮುಚ್ಚಿಕ್ಕಿ ಹೊಡ್ಕೊಂಬರ್ಬೇಕು. ಪಾಟ್ ಐತೆ, ಅದೇ ಇಲ್ಲ ಅಂತ ಹೇಳಲ್ಲ, ಅದೇನೋ ಐತೆ, ಕಷ್ಟನೂ ಐತೆ. ಈಗ ನೋಡು, ಮಳೆ ಬಂದ್ರೆ ಮಳೆಯಾಗೆ ನೀವು ನಿಲುಗಲಂಗೆ ನಿಂತ್ಕೊಂಡು ಮೇಸ್ಕೊಂಬರ್ಬೇಕು. ಬರೋ ಒಟ್ಟತ್ತಿಗೆ ಸಣ್ಣ ಟೆಂಟ್ ಹಣ್ಣಿ ಕೇಳ್ತಾವ ಕಣ್ಕೊಡ್ರಿ. ಮೊದಲು ಯಾರ ಹಿಂಗೆ ಆಳುಗಳು ಬರೋರು, ಒಂದಿನ ಅವರು ಒಂದಿನ ನಾವು ಮಾಡ್ತೀವಿ, ಹೋದ್ರು ಹೋಗ್ಲಿ ಅತ್ಲಾಗತ್ತ ಅಂತಂದೇಳಿ. ಈಗ ಹಂಗಿಲ್ಲ, ಯಾರು ಆಳು ಆಳು ಕುರಿ ಕಾಯರ ಆಳುಗಳೇ ಇಲ್ಲ. ಪಾಟ್ ಬಿದ್ರೆ ನಾವೊಂದು ಪಾಟ್ ಬಿಡ್ಬೇಕು. ಈಗ ನೋಡು, ನಮ್ಮ ಮನೆಗೆ ಎಂಬಂದಿಟ್ಟು ಹುಷಾರಿಲ್ಲದಕ್ಕೆ ನಮ್ಮ ಹುಡುಗ ಅವನು ಆಸ್ಪತ್ರೆ ಕರ್ಕೊಂಡೈತಿ. ಈಗ ಅಜ್ಜ ನಾನು ಆ ಹುಡುಗನ ಸ್ಕೂಲ್ ಬಿಡಿಸಿ ಇಲ್ಲಿ ಕರ್ಕೊಂಬಂದೀವಿ. ಈಗ ಹಿಂಗೆ ಪಾಟನೂ ಐತೆ, ಅದೇನೋ ಐತೆ, ಏನು ಮಾಡೋಣ? ಆ ಕುರಿ ಪಿಚ್ಕೆ ಉದುರುತ್ತೆ ಅಂತಂದು ಅಂತೀರ ನೀವು, ಕುರಿ ಪಿಚ್ಕೆಗೆ ಎಣ್ಸ್ಕೊಂತಿ ಅಂತಂದೇಳಿ ಕಷ್ಟ ಐತೆ. ಎಲ್ಲ ನಾವು ಕೊಂಡ್ಕೋಬೇಕು. ಸಾರಿನ ಕಾಳು ಮೊದ್ಲಂಗೆ ಮೊದ್ಲಂದ್ರೆ ಎಲ್ಲ ದವಸ ಧಾನ್ಯ ಎಲ್ಲ ಬೆಳೆಯರು, ಎಲ್ಲ ಕೊಡೋರು, ಏನು ತಾಪತ್ರ ಇರಲಿಲ್ಲ ಉಣ್ಣಕ್ಕೆ ತಿನ್ನಕ್ಕೆ ಎಲ್ಲನ.
ಏ ಕಮ್ಮಿ ರೇಟು ಕುರಿ ಆದ್ರೂ ಹೆಂಗ ಜೀವನ ಮಾಡ್ತಿದ್ವಿ ಆಳುಗಳಿರೋರು. ಈಗ ಏನು ಆದಾಯ ಬಂದ್ರು ಯಾತು ಉಳಿಯಲ್ಲ, ಎಲ್ಲ ರೋಗಗಳು ಜಾಸ್ತಿ ಕುರಿಗಳಿಗೆ. ಬ ವರ್ಷಕ್ಕೆ ಎರಡು ಮೂರು ಸಲ ಇಂಜೆಕ್ಷನ್ ಹಾಕ್ಬೇಕು, ಮೇವು ಕೊಂಡ್ಕೋಬೇಕು, ಕೂಳೆ ತಗೋಬೇಕು, ಔಷಧಿ ವಹಿಸ್ಬೇಕು, ಮನೆ ಕಡೆಗೆ ನೋಡ್ಕೋಬೇಕು. ನಾವು ಹಿಂಗೆ ಹುಷಾರಿಲ್ದಿದ್ರೆ ಎಲ್ಲ ಕಷ್ಟ ಐತಿ. ಯಾವ್ದು ಯಾವ್ದೋ ಒಂದು ತಗತ ನೀವು ಹೊಲ ಮಾಡ್ತೀರತ್ತ ನಾವು ಕುರಿ ಮೇಸ್ತೀವಿ. ಯಾವ್ದು ಯಾವ್ದು ಕುಂತಿತ್ತಕ್ ಬರಲ್ಲ ಕಣ್ಗೌಡ್ರೆ. ಏನು ಮಾಡೋಣ, ನಾವು ವಯಸ್ಸಾಗ ತಕ್ಕಂಗ ಹುಡುಗನ್ಗೆ ಹೆಂಗೆ ಸಪೋರ್ಟ್ ಮಾಡೋಣ ಅಂತಂದೇಳಿ ಮಾಡ್ತೀವಿ. ಹಿಂಗೆ ಹೋದ್ರೆ ಹುಡುಗರು ನಾನು ನೋಡ್ಕೋಬೇಕು, ಇವ ಅಜ್ಜ ಅವರು ಹೋಗ್ತಾರೆ. ಏನೇ ಎರಡು ದಿನ ಇರೋ ಹೊತ್ತಿಗೆ ಬಿಡ್ತೀವಿ ಹೇಳತ್ತಾಗೆ ಬಂದು ನಾಳೆ ನಮ್ಮ ಹುಡುಗ ಬರ್ತೈತೆ ಬೈನಾಗ ಹಂಗಮ್ ತಿಂದವ್ರು ಬಂದಿದ್ರು, ಅವ್ರಿಗೆ ಕುರಿ ಎಟ್ಟಿ ಹಾಕ್ಬೇಕಂತೆ ಅಂತಂದೇಳಿ ನಮ್ಮ ಅದೇನು ರೇಟ್ ಮಾತಾಡ್ಕೊಂಡು ನಮ್ಮ ಹುಡುಗತ್ತಾಗೆ ಹಾಕಿಸ್ಕೊಳ್ರಿ.
ಏ ನಮಗೂ ನಿಮಗೂ ಎಲ್ಲಿ ಪಾರು ಏನು ಇವತ್ತೇನು ಕೊನೆಯೇ? ನಾ ಏಟ್ ನೋಡ್ಕೊಂತೀನಿ ಎಂದ ನಮ್ಮ ಮನೆಗೆ ಬಂದಾಗ ನಾವೆಂದ ಮೋಸ ಮಾಡಿದ್ದೀವಿ? ಆ ನಮ್ಮ ಮನೆಗೆ ಏನಿರುತ್ತೆ ಅದನ್ನೆಲ್ಲ ಕೊಡ್ತೀವಿ. ಆಕ್ರಜೆ ಯಾಕೆ ಹಿಂಗೆ ಮಾಡ್ತೀರಿ ನೀವು? ಆ ಅವ್ರಿಗೆಲ್ಲ ಹಾಕಿ ಬಂದಿದ್ದೀವಿ. ಈಗ ಬರಕರೀತಿ ಮಾಡಿಲ್ಲ ಅದಿಲ್ಲ ಇದಿಲ್ಲ ಅಂತಂದೇಳಿ. ಏನು ಮಾಡಿಲ್ತಿದ್ರೆ ಏನು ಕುರಿ ಏನು ರೇಟ್ ಕಮ್ಮಿ ಮಾಡ್ತೀಯ? ಅದನ್ನೇ ತಂತೀಯಮ್ಮ ನೀನೇನು? ಅದೇ ರೇಟೇನೆ, ಮಾಡಿದ್ದಾಗೂ ಅದೇ ರೇಟೇ, ಮಾಡಿಲ್ದಾಗೂ ಅದೇ ರೇಟೇ. ಒಂದು ರಾತ್ರಿಗೆ ಓಟು ಗುಡ್ಸಿರೋ ಒಂದು ತಟ್ಟೆ ಆಗಲ್ಲ. ರೇಟ್ ಮಾತ್ರ ಹಂಗೆ ಅಂದ ಹೇಳ್ತೀಯ. ಏನು ಬಂಗಾಳಿ ಆಡ್ತೀಯ ನೀನು? ಆದ್ರಾತು ಬಿಡ್ತೀವಿ ಅಂತಂದಂಬಲ್ಲ.
ಏ ಬಿಡು, ಹಂಗಂತ ಬಿಟ್ಮೇಲೆ ಅವರೆಲ್ಲ ಏನೋ ಇದು ಮಾಡಲ್ಲ ನಮಗೆ ಅಂದರೆ ಹಿಂಗೆ ಮಾತಾಡ್ತೈತೆ ಸುಮ್ಮನೆ ನನ್ನ ತಮಾಷೆಗೆ. ಅವು ಎಲ್ಲಿಪಾರು, ನಾಳೆಗೆ ನಿಮ್ಮ ಹುಡುಗಿಗೆ ಏಳು ಬಂದು ಕುರಿಟಿ ಹಾಕ್ಲಿ.